ನೀವು ಕಾಣುವ ಕೆಲವು ಕನಸುಗಳು ನಿಮ್ಮ ಜೀವನದ ಮೇಲೆ ದುಷ್ಟ ಪ್ರಭಾವ ಬೀರಬಹುದು ಎಂಬ ನಂಬಿಕೆ ಶಾಸ್ತ್ರದಲ್ಲಿದೆ. ಹೌದು, ನಿದ್ರೆಯಲ್ಲಿರುವಾಗ ಕಾಣುವ ಕನಸುಗಳು ಕೆಲವೊಮ್ಮೆ ಭವಿಷ್ಯವಾಣಿ ತರಹ ಕೆಲಸ ಮಾಡುತ್ತವೆ ಎನ್ನುತ್ತಾರೆ ಕನಸು ಶಾಸ್ತ್ರಜ್ಞರು. ವಿಶೇಷವಾಗಿ ಇವುಗಳಲ್ಲಿ 10 ಕನಸುಗಳನ್ನು ತುಂಬಾ ಅಪಶಕುನದೆಯೆಂದು ಹಳೆಯ ನಂಬಿಕೆಯಲ್ಲಿ ಹೇಳಲಾಗಿದೆ. ಈ ಕನಸುಗಳು ಬಿದ್ದರೆ ಕೆಲವೊಮ್ಮೆ ಅದು ಮರಣದ ಸೂಚನೆಯಾಗಿರಬಹುದು ಎಂಬ ನಂಬಿಕೆ ಕೂಡ ಇದೆ. ಈ ವಿಡಿಯೋದಲ್ಲಿಂದು ನಾವು ಈ 10 ಅಪಾಯಕಾರಿ ಕನಸುಗಳ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಯೋಣ. 1. ಶವ ಅಥವಾ ಮರಣಾಂತಿಕ ವ್ಯಕ್ತಿಯ ಕನಸು. ನೀವು ನಿದ್ರೆಯಲ್ಲಿ ಶವವನ್ನು ನೋಡುತ್ತಿರುವಿರಿ ಎಂದಾದರೆ ಅದು ತುಂಬಾ ಶಾಕಿಂಗ್ ಆಗಿರಬಹುದು. ಕೆಲವರು ಶವವನ್ನು ನೋಡೋದು ಶಾಂತಿಯ ಸಂಕೇತ ಎನ್ನಬಹುದು. ಆದರೆ ಕನಸು ಶಾಸ್ತ್ರದಲ್ಲಿ ಇದು ಅಪಶಕುನವೆಂದು ಹೇಳಲಾಗುತ್ತದೆ. ಇದು ಸಾವು ಜೀವನದ ಮಧ್ಯದ ಸನ್ನಿವೇಶವನ್ನು ಸೂಚಿಸುತ್ತದೆ. ನಿಮ್ಮ ಅಥವಾ ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ಅಪಾಯವಿರುವ ಸಾಧ್ಯತೆ ಇದೆ ಎಂದು ಪುರಾಣಗಳು ಎಚ್ಚರಿಸುತ್ತವೆ. 2. ಕತ್ತಲೆ ಹೊದಿದ ಕಪಾಲದ ವ್ಯಕ್ತಿ. ನೀವು ನಿದ್ರೆಯಲ್ಲಿ ಮುಖವಿಲ್ಲದ ಅಥವಾ ಕಪ್ಪು ಮುಖದ ವ್ಯಕ್ತಿಯನ್ನು ನೋಡಿದರೆ ಅದು ನಿಮ್ಮನ್ನು ಆತಂಕದೊಳಗೆ ಬೀಳಿಸಬಹುದು. ಇದೊಂದು ಅಪಾಯದ ಆತ್ಮ ಅಥವಾ ದುಷ್ಟ ಶಕ್ತಿಯ ಸಂಕೇತವಾಗಿರಬಹುದು. ಕೆಲವೊಮ್ಮೆ ಇದು ಮರಣದ ಸನ್ನಿಹಿತತೆ ಅಥವಾ ಭವಿಷ್ಯದಲ್ಲಿ ಎದುರಾಗುವ ಭೀಕರ ಅಪಾಯದ ಸೂಚನೆಯಾಗಿರಬಹುದು. 3. ತಲೆ ಕಳೆಯುವ ಕನಸು. ನೀವು ಕನಸಿನಲ್ಲಿ ನಿಮ್ಮ ತಲೆಯ ಮೇಲೆ ಏನಾದರೂ ಅಪಾಯ ಆಗುತ್ತಿರುವುದು ಅಥವಾ ತಲೆ ಕಳೆಯುವುದು ಕಂಡರೆ ಅದು ಅತ್ಯಂತ ಭಯಾನಕವಾಗಿರುತ್ತದೆ. ಇದು ನಾನಾ ರೀತಿಯ ಅನಾರೋಗ್ಯ, ಅಪಘಾತ ಅಥವಾ ಮಾನಸಿಕ ಒತ್ತಡದ ಸೂಚನೆಯಾಗಿರಬಹುದು. ಕೆಲ ಶಾಸ್ತ್ರಗಳ ಪ್ರಕಾರ ಇದು ಮರಣದ ಮುನ್ಸೂಚನೆಯಾಗಿರಬಹುದು. 4. ಕಾಲು ಜಾರಿ ಬಿದ್ದು ಹೋಗುವುದು. ಕನಸಿನಲ್ಲಿ ಎತ್ತರದಿಂದ ಬಿದ್ದು ಹೋಗುವುದು ಎಂದರೆ ಅದು ನಿಜಕ್ಕೂ ನೆಚ್ಚಿನ ಕನಸುಗಳಲ್ಲಿ ಒಂದಾಗಿದೆ. ಇದು ಸಾಮಾನ್ಯವಾಗಿ ನಿಮ್ಮ ಜೀವನದಲ್ಲಿ ನೀವು ನಿಯಂತ್ರಣ ಕಳೆದುಕೊಳ್ಳುತ್ತಿರುವುದು ಅಥವಾ ದೊಡ್ಡ ಆಘಾತ ಎದುರಿಸುತ್ತಿರುವ ಸಂಕೇತ. ಆದರೆ ಕೆಲವರು ಇದನ್ನು ಅಪಾಯದ ಮುನ್ನೆಚ್ಚರಿಕೆ ಎಂದು ಕೂಡ ನಿರ್ವಹಿಸುತ್ತಾರೆ. 5. ರಕ್ತ ಹರಿಯುವ ಕನಸು. ನೀವು ಕನಸಿನಲ್ಲಿ ರಕ್ತದ ಹರಿವು ನೋಡಿದರೆ ಅದು ಶರೀರದ ಶಕ್ತಿ ನಷ್ಟ ಅಥವಾ ಜೀವಶಕ್ತಿ ಕುಂದುತ್ತಿರುವ ಸಂಕೇತ. ಕೆಲವು ಶ್ರದ್ಧೆಗಳಲ್ಲಿ ಇದು ನಿಕಟ ಭವಿಷ್ಯದಲ್ಲಿ ಇರುವ ಸಾವು ಅಥವಾ ಅಪಘಾತದ ಸೂಚನೆ ಎಂದು ಹೇಳಲಾಗುತ್ತದೆ. 6. ಭೂತ ಅಥವಾ ಪ್ರೇತಾತ್ಮದ ಕನಸು. ಭೂತ ಅಥವಾ ಪ್ರೇತಾತ್ಮದ ಕನಸುಗಳು ಅಪಾಯಕಾರಿ ಸಂಕೇತಗಳಾಗಬಹುದು. ಇವುಗಳು ನಿಮ್ಮ ಇಂದಿನ ಮನಃಸ್ಥಿತಿಯನ್ನು ಪ್ರತಿಬಿಂಬಿಸಬಹುದು. ಆದರೆ ಈ ಕನಸುಗಳು ನಿಯಮಿತವಾಗಿ ಬರುವುದಾದರೆ ಅದು ಅಪಮೃತ್ಯು ಯೋಗವಿರಬಹುದೆಂದು ಹೇಳಲಾಗಿದೆ. 7. ಹೂರಣ ಅಥವಾ ಅಂತ್ಯಕ್ರಿಯೆ ಭಾಗವಹಿಸುವ ಕನಸು. ನೀವು ನಿಮ್ಮ ಕನಸಿನಲ್ಲಿ ಯಾರಾದರೂ ಅಂತ್ಯಕ್ರಿಯೆ ಅಥವಾ ಶವದ ಹೂರಣದಲ್ಲಿ ಭಾಗವಹಿಸುತ್ತಿದ್ದರೆ ಅದು ನಿಮ್ಮ ಜೀವನದಲ್ಲಿ ಸಂಭವಿಸಬಹುದಾದ ದುಃಖದ ಘಟನೆಯ ಮುನ್ನೋಟವಾಗಬಹುದು. ಇದು ನಿಮ್ಮ ಆಪ್ತರೊಳಗೊಬ್ಬರ ಮೇಲೆ ಸಂಭವಿಸಬಹುದಾದ ಅಪಾಯವನ್ನು ಸೂಚಿಸಬಹುದು. 8. ಕಪ್ಪು ಹಾವು ಕಡಿದ ಕನಸು. ಹಾವುಗಳು ಸಾಮಾನ್ಯವಾಗಿ ಶತ್ರುಗಳು ಅಥವಾ ದುಷ್ಟ ಶಕ್ತಿಯ ಸಂಕೇತ. ನೀವು ಕನಸಿನಲ್ಲಿ ಕಪ್ಪು ಹಾವು ಕಂಡು ಅದು ಕಡಿಯುವ ದೃಶ್ಯ ಕಂಡರೆ ಅದು ಅಪಾಯ, ಆಕಸ್ಮಿಕ ಸಾವು ಅಥವಾ ಅನಾರೋಗ್ಯದ ಸಂಕೇತ.
9. ರಥ ಅಥವಾ ಶವ ವಾಹನದಲ್ಲಿ ಪ್ರಯಾಣ. ಶವ ಸಾಗಾಟದ ವಾಹನ ಅಥವಾ ಯಮಧರ್ಮರಥದ ಕನಸು ಕಂಡು ನೀವು ಅದರಲ್ಲಿ ಹೋಗುತ್ತಿದ್ದೀರಿ ಎಂದಾದರೆ ಇದು ಬಹುಶಃ ಅಪಮೃತ್ಯು ಅಥವಾ ಆತ್ಮಶಕ್ತಿಯ ಕರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಂಥ ಕನಸುಗಳಾದಾಗ ಪುಣ್ಯ ಕಾರ್ಯಗಳು ಮಾಡುವುದು ಒಳ್ಳೆಯದು. 10. ಬಿಗಿಯಾದ ತೂಗುಕಂಬಿ ಅಥವಾ ನೇಣು ಹಾಯಿಸುವ ಕನಸು. ಕನಸಿನಲ್ಲಿ ತೂಗುಕಂಬಿ, ನೇಣು ಹಾಕಿಕೊಳ್ಳುವುದು ಅಥವಾ ನೋಡುವುದು ಎಂಬುದು ಆತ್ಮಹತ್ಯೆಯ ಸಂಕೇತವಾಗಬಹುದು. ಕೆಲವರಿಗೆ ಇದು ಭವಿಷ್ಯದಲ್ಲಿ ಬರುವ ದಾರಿ ತಪ್ಪುವ ಸ್ಥಿತಿಯ ಸೂಚನೆಯೂ ಆಗಬಹುದು. ಈ ಕನಸು ಕಂಡವರು ತಮ್ಮ ಮನಃಸ್ಥಿತಿಯ ಬಗ್ಗೆ ಜಾಗರೂಕರಾಗಬೇಕು. ನಿರ್ಣಯ ಸಮಾಪನ. ಈ ಕನಸುಗಳು ಕಂಡರೆ ನೀವು ಮರಣದ ದಡದ ಬಳಿ ಬಂದಿದ್ದೀರಾ ಎಂಬ ಭಯ ನಮಗಾಗಬಹುದು. ಆದರೆ ಸ್ನೇಹಿತರೆ, ಈ ಎಲ್ಲಾ ವಿವರಗಳು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಇದ್ದರೂ ಇವುಗಳನ್ನು ಅಕ್ಷರಶಃ ನಂಬುವುದು ಬೇಡ. ಇವು ನಿಮ್ಮ ಅಂತರ್ಮನದ ಭಾವನೆಗಳು, ನಿಮ್ಮ ಜೀವನ ಶೈಲಿಯ ಪ್ರತಿಬಿಂಬವಾಗಿರುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಇಂಥ ಕನಸುಗಳು ಬಂದಾಗ ನೀವು ಧೈರ್ಯವನ್ನಿಟ್ಟುಕೊಳ್ಳಿ, ದಿನಚರಿಯನ್ನು ಬದಲಾಯಿಸಿ, ಪವಿತ್ರ ಗ್ರಂಥಗಳನ್ನು ಓದಿ, ಹನುಮಾನ್ ಚಾಲೀಸ, ಶ್ರೀ ಸತ್ಯನಾರಾಯಣ ಪೂಜೆ ಅಥವಾ ದಾನ ಧರ್ಮಗಳಲ್ಲಿ ತೊಡಗಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಎನಿಸಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಹೃದಯ ಆರೈಕೆ ಪಥವನ್ನು ಹಂಚಿಕೊಳ್ಳಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ. ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಇಂತಹ ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ.